ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ samruddhi Educations ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ತರಗತಿ ಡಿಸೆಂಬರ್ ಇಪ್ಪತ್ತೈದು ಇಪ್ಪತ್ತಾರರ ಪ್ರಮುಖ ಪ್ರಚಲಿತ ಘಟನೆ ಕ್ಲಾಸ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ಕ್ಲಾಸನ್ನು ಆರಂಭಿಸಿದ ಪೂರ್ವದಲ್ಲಿ ಇದೇ ಮೊದಲ ಬಾರಿಗೆ ನಮ್ಮ ಕ್ಲಾಸನ್ನು ಯಾರು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕ್ಲಾಸ್ ನೋಡಿ, ಹಾಗೂ ಈ ವಿಡಿಯೋ ವೀಕ್ಷಕರು ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಕ್ಲಾಸನ್ನು ಯಾವುದೇ ರೀತಿ ಸ್ಕಿಪ್ ಮಾಡದೆ ನೋಡಿ, ಯಾಕೆಂದರೆ ಸಮಗ್ರವಾದ ಮಾಹಿತಿಯನ್ನು ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲ್ನಲ್ಲಿ ಕವರ್ ಮಾಡಿದ್ದೇನೆ. ಇದು ನಿಮಗೆ ಮುಂದುಬರುವ ಎಕ್ಸಾಮ್ ದೃಷ್ಟಿಯಿಂದ ತುಂಬ ಅನುಕೂಲವಾಗ್ತದೆ. ಅದೇ ರೀತಿ ನೀವು ದಿನನಿತ್ಯದಲ್ಲಿ ಪೇಪರನ್ನು, ಪ್ರಜಾವಾಣಿ ಪೇಪರನ್ನು ಯಾವ ರೀತಿ ಓದಬೇಕು ಅನ್ನೋದು ನಿಮಗೆ ಸಮಗ್ರವಾಗಿ ಅರ್ಥವಾಗ್ತದೆ. ಬನ್ನಿ ಸ್ನೇಹಿತರೆ, ಇಂದಿನ ಪ್ರಥಮ ಆರ್ಟಿಕಲ್ ಏನಿದೆ ನೋಡೋಣ. ನೋಡಿ, ಕರ್ನಾಟಕದಲ್ಲಿ ಲೋಕಾಯುಕ್ತ ಕಾಯ್ದೆ ಜಾರಿಗೆ ಬಂದ ವರ್ಷ ಅಂತಿದೆ. ಒಂದನೇ ಆಪ್ಷನ್ ಹತ್ತೊಂಬತ್ತು ಎಂಬತ್ಮೂರು ಇದೆ, ಹತ್ತೊಂಬತ್ತು ತೊಂಬತ್ತೊಂಬತ್ತಿದೆ, ಎರಡು ಸಾವಿರ ಇದೆ, ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಇದೆ. ಇದಕ್ಕೆ ಸರಿಯಾದ ಆನ್ಸರ್ ಬಂದ ಸ್ನೇಹಿತರೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು. ಸ್ನೇಹಿತರೆ, ಈ ಪ್ರಶ್ನೆಯನ್ನು ಯಾಕೆ ತೆಗೆದುಕೊಂಡಿದ್ದೆ ಅಂದರೆ, ಕರ್ನಾಟಕದ ಪ್ರಸ್ತುತ ಲೋಕಾಯುಕ್ತರಾದಂಥ ಬಿ ಎಸ್ ಪಾಟೀಲ್ ಅವರು ಮೂರು ತಿಂಗಳ ಸರ್ಕಾರಕ್ಕೆ ತೀರ್ಮಾನ ತೆಗೆದುಕೊಳ್ಳಲು ಕಾಲಾವಕಾಶ ನೀಡಿದ್ದಾರೆ. ಹೀಗಾಗಿ ಲೋಕಾಯುಕ್ತ ಸಂಬಂಧಪಟ್ಟಂಥ ಸ್ವಲ್ಪ ಆರ್ಟಿಕಲನ್ನು ಎಕ್ಸಾಮ್ ದೃಷ್ಟಿಯಿಂದ, ಪರೀಕ್ಷಾ ದೃಷ್ಟಿಯಿಂದ ನಾವು ಏನೇನು ತಿಳ್ಕೊಬೇಕು ಅನ್ನೋದನ್ನು ನೋಡೋಣ. ಫಸ್ಟು ಕರ್ನಾಟಕ ಲೋಕಾಯುಕ್ತ ಕಾಯ್ದೆ ಜಾರಿ ಬಂದು ಹತ್ತೊಂಬತ್ತು ಎಂಬತ್ನಾಲ್ಕು ಗೊತ್ತಾಯಿತು. ಹಾಗಾದ್ರೆ ಪ್ರಸ್ತುತ ಲೋಕಾಯುಕ್ತರು ಅದು ಗೊತ್ತಾಗಬೇಕು, B S Patil. Okay, B S Patil ಅವರು ಪ್ರಸ್ತುತ ಕರ್ನಾಟಕದ ಲೋಕಾಯುಕ್ತರಿದ್ದಾರೆ. ಓಕೆ, ಇದಕ್ಕೆ ಸಂಬಂಧಪಟ್ಟಂಥ ಪರೀಕ್ಷಾ ದೃಷ್ಟಿಯಿಂದ ನಾವು ಏನು ತಿಳ್ಕೊಳ್ಬೇಕಂದ್ರೆ, ಕರ್ನಾಟಕದ ಲೋಕಾಯುಕ್ತ ಕಾಯ್ದೆ ಹತ್ತೊಂಬತ್ತು ಎಂಬತ್ನಾಲ್ಕು ಗೊತ್ತಾಯಿತು. ಲೋಕಾಯುಕ್ತ ಒಂದು ಕಾಲಕ್ಕೆ ಅತ್ಯಂತ ಶಕ್ತಿಶಾಲಿ ಸಂಸ್ಥೆಯಾಗಿತ್ತು, ಅಂದರೆ ಹೆಚ್ಚಿನ ಅಧಿಕಾರವನ್ನು ನೀಡಿದ್ರು. ಓಕೆ, ಎರಡು ಸಾವಿರದ ಹದಿನಾರರಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳ ಅಡಿಯಲ್ಲಿ ನೇರವಾಗಿ ಕರ್ನಾಟಕ ಭ್ರಷ್ಟಾಚಾರ ವಿರೋಧಿ ಬ್ಯೂರೋ ಅಂದರೆ A C B A C ಬಿಗೆ ವರ್ಗಾಯಿಸುವ ಮೂಲಕ ಆ ತನಿಖಾ ಅಧಿಕಾರವನ್ನು ಅಂದರೆ ಲೋಕಾಯುಕ್ತ ಅಧಿಕಾರವನ್ನು ಕಸಿದುಕೊಳ್ಳಲಾಯಿತು. ಎ ಸಿ ಬಿಗೆ ಅದನ್ನು ವರ್ಗಾವಣೆ ಮಾಡಿದರು. ಓಕೆ, ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಆಡಳಿತ ಸುಧಾರಣಾ ಆಯೋಗದ ವರದಿಯಂತೆ ನಾಗರಿಕರ ಕುಂದುಕೊರತೆ ಪರಿಹಾರಕ್ಕಾಗಿ ದೇಶದಲ್ಲೇ ಲೋಕಪಾಲ್ ವ್ಯವಸ್ಥೆ ಮತ್ತು ರಾಜ್ಯದಲ್ಲಿ ಲೋಕಾಯುಕ್ತ ವ್ಯವಸ್ಥೆಯನ್ನು ಸ್ಥಾಪಿಸಲು ಹತ್ತೊಂಬತ್ತು ನೂರ ಅರವತ್ತಾರರ ಆಡಳಿತ ಸುಧಾರಣಾ ಆಯೋಗವು ಸಲಹೆ ನೀಡಿತು. ಅದರ ಪ್ರಕಾರ ಕರ್ನಾಟಕದ ರಾಜ್ಯದಲ್ಲಿ ಲೋಕಾಯುಕ್ತ ಹಾಗೂ ದೇಶದಲ್ಲಿ ಲೋಕಪಾಲ್ ವ್ಯವಸ್ಥೆ ಜಾರಿಯಲ್ಲಿದೆ. ಓಕೆ, ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಮಹಾರಾಷ್ಟ್ರದಲ್ಲಿ ಪ್ರಥಮ ಬಾರಿಗೆ ಲೋಕಾಯುಕ್ತ ಕಾಯ್ದೆಯನ್ನು ಸ್ಥಾಪಿಸಲಾಯಿತು. ಓಕೆ, ಹಾಗಾದರೆ ಭ್ರಷ್ಟಾಚಾರ ತಡೆ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತ ಎಂಟು. ಓಕೆ, ನೆಕ್ಸ್ಟ್, ಪ್ರಥಮ ಲೋಕಾಯುಕ್ತರಾಗಿ ಕರ್ನಾಟಕದ ಪ್ರಥಮ ಲೋಕಾಯುಕ್ತ ಯಾರಾಗಿದ್ದರಪ್ಪ ಅಂದರೆ ಎ ಡಿ ಕೋಶಲ್, ನ್ಯಾಯಮೂರ್ತಿ ಎ ಡಿ ಕೋಶಲ್. ಓಕೆ, ಇದು ಗೊತ್ತಿರಲಿ. ಪ್ರಸ್ತುತ ಲೋಕಾಯುಕ್ತರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವವರು ಬಿ ಎಸ್ ಪಾಟೀಲ್. ಕರ್ನಾಟಕದಲ್ಲಿ ಲೋಕಾಯುಕ್ತರಾಗಿ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಕಾಲದಲ್ಲಿ ರಾಜ್ಯದಲ್ಲಿ ಅಕ್ರಮ ಗಣಿಗಾರಿಕೆ ಕುರಿತು ತನಿಖೆ ಕೈಗೊಂಡಿದ್ದರು. ಓಕೆ, ಹಲವಾರು ನ್ಯಾಯಮೂರ್ತಿ ಹಲವಾರು ರಾಜಕಾರಣಿಗಳು ಜೈಲಿಗೆ ಕಳಿಸಿದ್ದರು. ಓಕೆ, ಸಂತೋಷ್ ಹೆಗಡೆ ಅವರು. ಓಕೆ, ಲೋಕಪಾಲ್ ವ್ಯವಸ್ಥೆ ರೂಪುಗೊಂಡಿದ್ದ ವರ್ಷ ಮಾರ್ಚ್ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತು. ಲೋಕಪಾಲ್ ಪ್ರಥಮ ಅಧ್ಯಕ್ಷರು ಯಾರಪ್ಪ ಅಂದರೆ ಪಿನಾಕಿ ಚಂದ್ರ ಘೋಷ್. ಓಕೆ, ಪ್ರಸ್ತುತ ಲೋಕಪಾಲ್ ಅಧ್ಯಕ್ಷರು ಯಾರಂದ್ರೆ ಪ್ರದೀಪ್ ಕುಮಾರ್ ಮೊಹಾಂತಿ, ಹಂಗಾಮಿ ಅಧ್ಯಕ್ಷರಿವರು. ಸರಿ, ನೆಕ್ಸ್ಟ್, ನೋಡಿ, Wrestling Federation of India W F I ಸ್ಥಾಪನೆಯಾದ ವರ್ಷ. ಒಂದನೇ ಆಪ್ಷನ್ ಇದೆ ಹತ್ತೊಂಬತ್ತು ಅರವತ್ತೇಳು, ಹತ್ತೊಂಬತ್ತು ಇಪ್ಪತ್ತೇಳು, ಹದಿನೆಂಟುನೂರ ತೊಂಬತ್ನಾಲ್ಕು, ಹತ್ತೊಂಬತ್ತು ನೂರ ಅರವತ್ತಾರು. ಸ್ನೇಹಿತರೆ, ಇದಕ್ಕೆ ಸರಿಯಾದ ಆನ್ಸರು ಹತ್ತೊಂಬತ್ತು ನೂರ ಅರವತ್ತೇಳು. ಓಕೆ, ಇದಕ್ಕೆ ಸಂಬಂಧಪಟ್ಟಂಥ ಸ್ವಲ್ಪ ಆಪ್ಷನ್ ನೋಡೋಣ, ಏನಾರು ಇಂಪಾರ್ಟೆಂಟ್ ಇದೆ ಅಂತೇಳಿ ನೋಡಿ. ಹತ್ತೊಂಬತ್ತು ನೂರ ಇಪ್ಪತ್ತೇಳು ಇದೆ. ಇದು ಎದಕ್ಕೆ ಸಂಬಂಧಪಟ್ಟಂದ್ರೆ I O Indian Olympic Association ಸ್ಥಾಪನೆಯಾದ ವರ್ಷ. ಓಕೆ, ಇದರ ಅಧ್ಯಕ್ಷರು ಪ್ರಸ್ತುತ ಪಿ ಟಿ ಉಷಾ, ಪಿನಿಕುಳಿ ಎಕ್ಸ್ಪ್ರೆಸ್ ಅಂತ ಕರೀತಾರೆ ಅವರಿಗೆ, ಇಷ್ಟು ಗೊತ್ತು. ಒಳ್ಳೆ ಹದಿನೆಂಟುನೂರ ತೊಂಬತ್ನಾಲ್ಕು ಏನು ಇಂಪಾರ್ಟೆಂಟ್ ಇದೆ, ಇದಕ್ಕೊಂದು ಏನಾರು ನ್ಯೂಸ್ ಗೊತ್ತಿರೋದಪ್ಪ ಅಂದರೆ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಅಸ್ತಿತ್ವಕ್ಕೆ ಬಂದಿದ್ದು, ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಅಸ್ತಿತ್ವಕ್ಕೆ ಬಂದಿದ್ದು. ನೆಕ್ಸ್ಟ್ ಹತ್ತೊಂಬತ್ತು ಅರವತ್ತಾರು ಏನಿದೆ, ಹತ್ತೊಂಬತ್ತು ಅರವತ್ತಾರು ಅರವತ್ತಾರಾಗ ಹಸಿರು ಕ್ರಾಂತಿ ಪ್ರಾರಂಭವಾಗಿರ್ತದೆ. ಅಂದರೆ ಸ್ವಲ್ಪ ಆಪ್ಷನನ್ನು ಬಿಡಿಸೋ ಪ್ರಯತ್ನ ಮಾಡಿದ್ರೆ ಹೆಚ್ಚಿನ ನಾಲೆಜ್ ನಮಗೆ ಗೇನ್ ಆಗುತ್ತೆ. ಓಕೆ, ನೋಡಿ, ನಿಯಮ ಉಲ್ಲಂಘಿಸಿ ಕ್ರೀಡಾ ಸಚಿವಾಲಯ ಅಂದರೆ ಕ್ರೀಡಾ ಅಂದ್ಕೊಂಡು ನಮ್ಗೆ ಏನು ಮಾಡ್ತು, ಅನುರಾಗ್ ಠಾಕೂರ್ ಕ್ರೀಡಾ ಕ್ರೀಡಾ ಸಚಿವರು ನೆನಪಾಗಬೇಕು. ಅನುರಾಗ್ ಠಾಕೂರ್ ಅವರು ಪ್ರಸ್ತುತ ಕ್ರೀಡಾ ಸಚಿವರಿದ್ದಾರೆ. ಓಕೆ, ಕುಸ್ತಿ ಸಮಿತಿ ಅಮಾನತು ಮಾಡಿದ್ದಾರೆ ಈಗ. ಓಕೆ, ಅದಕ್ಕೆ ಸಂಬಂಧಪಟ್ಟ ನೋಡೋಣ. ಭಾರತೀಯ ಕುಸ್ತಿ ಫೆಡರೇಷನ್ ಸ್ಥಾಪನೆಯಾದ ವರ್ಷ ಜನವರಿ ಇಪ್ಪತ್ತೇಳು ಹತ್ತೊಂಬತ್ತು ಅರವತ್ತೇಳು, ಕೇಂದ್ರ ಕಚೇರಿ ನವದೆಹಲಿ. ಪ್ರಸ್ತುತ ಇದರ ಅಧ್ಯಕ್ಷರು ಅಜಯ್ ಸಂಜಯ್ ಸಿಂಗ್. ಆದರೆ ಇವರು ಪ್ರಸ್ತುತ ಈ ಸಮಿತಿಯನ್ನು ಪೂರ್ತಿ ಏನು ಮಾಡಿದ್ರೆ ಕೇಂದ್ರ ಸರ್ಕಾರ ಸಸ್ಪೆಂಡ್ ಮಾಡಲಾಗಿದೆ. Okay, I O A Bharatiya International Olympic Association, ಭಾರತೀಯ ಒಲಿಂಪಿಕ್ ಅಸೋಸಿಯೇಷನ್ ಸ್ಥಾಪನೆಯಾದ ವರ್ಷ ಹತ್ತೊಂಬತ್ತು ಇಪ್ಪತ್ತೇಳು. ಪ್ರಸ್ತುತ ಇದರ ಅಧ್ಯಕ್ಷರು ಪಿ ಟಿ ಉಷಾ. ಇವರನ್ನು ಪಿನಿಕುಳಿ ಎಕ್ಸ್ಪ್ರೆಸ್ ಎಂದು ಕರೀತಾರೆ. ಅದೇ ರೀತಿ ಈಗ ಒಲಿಂಪಿಕ್ ಸಮಿತಿ ನಮ್ಮ ದೇಶದ ನೋಡಿದೀವಿ. ಅದೇ ರೀತಿ ಅಂತಾರಾಷ್ಟ್ರೀಯ ಒಲಿಂಪಿಕ್ ಒಲಿಂಪಿಕ್ ಸಮಿತಿ ರಚನೆಯಾದ ವರ್ಷ ಅದನ್ನು ತಿಳ್ಕೊಬೇಕಲ್ಲ. ನೋಡಿ, ರಚನೆಯಾದ ವರ್ಷ ಜೂನ್ ಇಪ್ಪತ್ತ್ಮೂರು ಹದಿನೆಂಟುನೂರ ತೊಂಬತ್ನಾಲ್ಕು. ಸ್ಥಾಪಕರು ಯಾರಪ್ಪ ಅಂದ್ರೆ ಪಿಯರ್ ಡಿ ಕ್ಯೂಬರ್ಟಿ ಅಂತೇಳಿ, ಕ್ಯೂಬರ್ಟನ್. ಓಕೆ, ಪ್ರಧಾನ ಕಚೇರಿ ಸ್ವಿಟ್ಜರ್ಲ್ಯಾಂಡ್. ಓಕೆ, ಪ್ರಸ್ತುತ ಅಧ್ಯಕ್ಷರು ಥಾಮಸ್ ಬಾಕ್ ಇದರ ಅಧ್ಯಕ್ಷರು. ಓಕೆ, ಇಷ್ಟು. ಯಾಕಂದರೆ ಯಾವುದೇ ಒಂದು ಕ್ವಶನ್ ಕೇಳಿದ್ರೆ, ಈಗ ಪ್ರಜಾವಾಣಿ ಒಂದು ಆರ್ಟಿಕಲ್ ಬಂದಿದೆಪ್ಪ, ಅದನ್ನು ನಾವು ಈ ಥರ ಬಿಡಿಸೋದ್ರಿಂದ ನಮಗೆ ಯಾವುದೇ ಆ್ಯಂಗಲ್ನಲ್ಲಿ ಇದ್ರ ಮೇಲೆ ಕ್ವಶನ್ ಕೇಳಿದ್ರೆ ನಾವು ಆನ್ಸರ್ ಮಾಡಲು ಎಲಿಜಿಬಲ್ ಇರ್ತೀವಿ. ಓಕೆ, ಅದೇ ರೀತಿ ಇತ್ತೀಚೆಗೆ ಮುಂಬೈನಲ್ಲಿ ನಡೆದ ಮುಂಬೈನಲ್ಲಿ ನಡೆದ ಒಂದೂರ ನಲವತ್ತೊಂದನೇ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಅಧಿವೇಶನದಲ್ಲಿ ಉದ್ಘಾಟನಾ ಸಮಾರಂಭದಲ್ಲಿ ಎರಡು ಸಾವಿರದ ಮೂವತ್ತ ಆರರ ಎರಡು ಸಾವಿರದ ಮೂವತ್ತಾರರ ಒಲಿಂಪಿಕ್ ಕ್ರೀಡಾಕೂಟವನ್ನು ಆಯೋಜಿಸಲು ಭಾರತವು ಉತ್ಸುಕವಾಗಿದೆ. ಅಂದರೆ ಬೀಡು ಸಲ್ಲಿಸಲು ನಾವು ರೆಡಿ ಇದೀವಿ ಅಂತೇಳಿ ಅಲ್ಲಿ ಒಂದು ಹೇಳಿಕೆಯನ್ನು ಭಾರತ ಕೊಟ್ಟಿದೆ. ಅಂದರೆ ಒಂದು ನಲವತ್ತೊಂದನೇ ಸಮಾವೇಶ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿ ಸಮಾವೇಶ ಇಲ್ಲಿ ಇತ್ತೀಚೆಗೆ ಎಲ್ಲಿ ನಡೀತು, ಮುಂಬೈಯಲ್ಲಿ ನಡೀತು. ಆ ಸಮಾವೇಶದಲ್ಲಿ ಭಾರತವು ಎರಡು ಸಾವಿರದ ಮೂವತ್ತಾರರ ಒಲಿಂಪಿಕ್ ಸಮಿತಿಯನ್ನು ನಾವು ಭಾಗವಹಿಸಲು, ನಮ್ಮ ದೇಶದಲ್ಲಿ ನಡೆಸಲು ನಾವು ಉತ್ಸುಕವಾಗಿದ್ವಿ ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ನೋಡಿ, ಜಗತ್ತಿನಲ್ಲಿ ಅತಿ ಹೆಚ್ಚು ಉಕ್ಕು ಉತ್ಪಾದಿಸುವ ರಾಷ್ಟ್ರ ಅಂತಿದೆ. ಒಂದನೇದು ಭಾರತ ಇದೆ, ಚೀನಾ, ರಷ್ಯಾ, ಜಪಾನ್. ಇದಕ್ಕೆ ಸರಿಯಾದ ಆನ್ಸರ್ ಬಂದ ಸ್ನೇಹಿತರೆ ಚೀನಾ ಅನ್ನೋದು ಸರಿಯಾದ ಆನ್ಸರ್. ಓಕೆ, ಇದಕ್ಕೆ ಸಂಬಂಧಪಟ್ಟಂತ ನೋಡೋಣ ನೋಡ ಆರ್ಟಿಕಲ್ ಇದೆ, ದೇಶದ ಕಚ್ಚಾ ಉಕ್ಕು ಉತ್ಪಾದನೆಗಳ ಶೇಕಡ ಹತ್ತರಷ್ಟು ಏರಿಕೆ. ಇದಕ್ಕೆ ಸಂಬಂಧಪಟ್ಟ ಮಾಹಿತಿ ಇದೆ. ಭಾರತವು ಈ ವರ್ಷದ ನವೆಂಬರ್ನಲ್ಲಿ ಕಚ್ಚಾ ಉಕ್ಕು ಉತ್ಪಾದನೆ ಶೇಕಡ ಹನ್ನೊಂದರಷ್ಟು ಹೆಚ್ಚಳವಾಗಿದ್ದು ಒಂದು ಪಾಯಿಂಟ್ ಒನ್ ಕೋಟಿ ಹದ್ ಒಂದು ಪಾಯಿಂಟ್ ಒನ್ ಸೆವೆನ್ ಕೋಟಿ ಟನ್ಗೆ ತಲುಪಿದೆ ಅಂತಿದೆ. ಇದಕ್ಕೆ ಸಂಬಂಧಪಟ್ಟಂತ ಇದನ್ನ ಯಾಕೆ ಆರ್ಟಿಕಲ್ ತಗೊಂಡ್ರೆ ನೋಡಿ, ಯು ಪಿ ಎಸ್ ಸಿ ನಾಗರಿಕ ಸೇವೆಗಳ ಪರೀಕ್ಷೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದರೆ, ಪ್ರಿಲಿಮ್ಸ್ ಕೇಳಿದರೆ, ಏನು ಕೇಳಿದರೆ ಭಾರತದಲ್ಲಿ ಉಕ್ಕಿನ ಉದ್ಯಮದ ಬಿಡುಗಡೆಯಾದ ಕೆಲವು ಪ್ರಮುಖ ಮಾಲಿನ್ಯಕಾರಕಗಳು ಈ ಕೆಳಗಿನ ಯಾವುದು ಅಂತಿದ್ರೆ, ಇದನ್ನ ಎರಡ್ ಸಾವಿರದ ಹದಿನಾಲ್ಕರ ಫಿಲಿಮ್ಸ್ನೇ ಕೇಳಿದರೆ ಯು ಪಿ ಎಸ್ ಸಿಗೆ. ಯಾಕೆ ಯು ಪಿ ಎಸ್ ಸಿ ಕೇಳಿದ್ರೆ ಡೈರೆಕ್ಟ್ ನಾವು ಇದರ ಎಕ್ಸಾಮ್ ಸ್ಟೇಟ್ ಎಕ್ಸಾಮ್ ಕೇಳೋ ಚಾನ್ಸ್ ಇರ್ತದೆ. ಹೀಗಾಗಿ ಈ ಆರ್ಟಿಕಲ್ನ ತೆಗೆದುಕೊಂಡಿದ್ರೆ ಅದು ಅದರದ್ದು ಇಂಪಾರ್ಟೆನ್ಸ್ ಏನಪ್ಪ, ಅದನ್ನ ಕ್ವಶನ್ ಯಾಕೆ ಕೇಳಪ್ಪ ಅನ್ನೋದನ್ನು ಮೊದಲು ಕ್ವಶನ್ ಇದೆ ನೋಡಿ. ಒಂದನೇ ಆಪ್ಷನ್ ಇದೆ ಸಲ್ಫರ್ ಆಕ್ಸೈಡ್ಗಳು, ಸಾರ್ವಜನಿಕ ಆಕ್ಸೈಡ್ಗಳು, ಕಾರ್ಬನ್ ಮೊನಾಕ್ಸೈಡ್, ಇಂಗಾಲ ಡೈಆಕ್ಸೈಡ್. ಈ ಕೆಳಗಿನ ಕೋಡ್ಗಳು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಇದಕ್ಕೆ ಸರಿಯಾದ ಆನ್ಸರ್ ಬಂದು ಒಂದು, ಎರಡು, ಮೂರು, ನಾಲ್ಕು ಸರಿಯಾಗ್ತದೆ. ಅಂದ್ರೆ ಉಕ್ಕು ಭಾರತದಲ್ಲಿ ಉಕ್ಕಿನ ಉದ್ಯಮದಿಂದ ಬಿಡುಗಡೆ ಆಗುವ ಮಾಲಿನ್ಯಕಾರಕಗಳು ಯಾವಪ್ಪ ಅಂದ್ರೆ ಸಲ್ಫರ್ ಆಕ್ಸೈಡ್ಗಳು, ಸಾರ್ವಜನಿಕ ಆಕ್ಸೈಡ್ಗಳು, ಕಾರ್ಬನ್ ಮೊನಾಕ್ಸೈಡ್, ಇಂಗಾಲ ಡೈಆಕ್ಸೈಡ್. ಓಕೆ, ಇದಕ್ಕೆ ಸಂಬಂಧಪಟ್ಟ ಸ್ವಲ್ಪ ಹೆಚ್ಚಿನ ಮಾಹಿತಿ ನೆಕ್ಸ್ಟ್ ನೋಡೋಣ. ಓಕೆ ನೋಡಿ, ಭಾರತವು ಈ ವರ್ಷ ನವೆಂಬರ್ನಲ್ಲಿ ಕಚ್ಚಾ ಉಕ್ಕು ಉತ್ಪಾದನೆಯಲ್ಲಿ ಶೇಕಡ ಒನ್ ಹನ್ನೊಂದು ಪಾಯಿಂಟ್ ರಷ್ಟು ಹೆಚ್ಚಳವಾಗಿ ದಾಖಲಿಸಿದೆ. ಒನ್ ಪಾಯಿಂಟ್ ಒನ್ ಸೆವೆನ್ ಕೋಟಿ ಟನ್ನಿಗೆ ತಲುಪಿದೆ ಎಂದು ಜಾಗತಿಕ ಉಕ್ಕು ಸಂಘಟನೆ ತಿಳಿಸಿದೆ. ಪ್ರಸ್ತುತ ಅತಿ ಹೆಚ್ಚು ಉಕ್ಕು ಉತ್ಪಾದಿಸುವ ಜಗತ್ತಿನ ರಾಷ್ಟ್ರಗಳು China seven point six one lakh ton ಅಂದರೆ ಸಿಕ್ಸ್ ಸಿಕ್ಸ್ಟಿ ಒನ್ ಲಕ್ಷ ಟನ್ ಅಂತೇಳಿ. Bharat one point one seven ಕೋಟಿ ಟನ್ ತಲುಪಿದೆ. ಅಮೆರಿಕ ಅರವತ್ತಾರು ಲಕ್ಷ, ರಷ್ಯಾ ಅರವತ್ನಾಲ್ಕು ಲಕ್ಷ ಟನ್. ಓಕೆ, ಹಾಗಾದ್ರೆ ಇಲ್ಲಿ ಏನು ಯೂಸ್ ಆಗುತ್ತೆ? ಎಸ್ ಎ ಎಲ್ ಅಂದರೆ ಸ್ಟೀಲ್ ಅಥಾರಿಟಿ ಆಫ್ ಇಂಡಿಯಾ, ಇದನ್ನು ತಿಳ್ಕೊಬೇಕು. ಯಾವ ಸ್ಥಾಪನೆ ಆಯಿತು? ಹತ್ತೊಂಬತ್ತು ನೂರ ಎಪ್ಪತ್ತ ಮೂರು. ಹಾಗಾದ್ರೆ ರಾಷ್ಟ್ರೀಯ ಉಕ್ಕಿನ ನೀತಿ ಜಾರಿಗೆ ಬಂದಿದ್ದು ಎರಡು ಸಾವಿರದ ಹದಿನೇಳು. ಭಾರತದ ಆರ್ಥಿಕತೆಯ ಉಕ್ಕು ಉತ್ಪಾದನೆ ಕ್ಷೇತ್ರದಿಂದ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಹಣಕಾಸು ವರ್ಷದಲ್ಲಿ ದೇಶದ ಆರ್ಥಿಕ ಅಭಿವೃದ್ಧಿಗೆ ಶೇಕಡ ಎರಡರಷ್ಟು ಕೊಡುಗೆ ನೀಡಿದೆ. ಹಾಗಾಗಿ ಅದೇ ರೀತಿ ಭಾರತದಲ್ಲಿರುವ ಇತರ ಇರುವ ಪ್ರಮುಖ ಉಕ್ಕಿನ ಕೈಗಾರಿಕೆಗಳು ಯಾವ ರಾಜ್ಯದಲ್ಲಿ ಇದೆ ಅನ್ನೋದು ಗೊತ್ತಾಗಬೇಕು. ನೋಡ, ಟಿಸ್ಕೋ ಜೆಮ್ಶೆಡ್ಪುರ ಇದೆ, ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಭದ್ರಾವತಿ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರಾಗೇನ ಸ್ಥಾಪನೆ ಆಗುತ್ತಿದ್ದು. Okay, Bhilai steel plant Chhattisgarh, Rourkela steel plant Odisha, Durgapur steel plant Paschim Bengal, Bokaro steel plant Jharkhand, Salem steel park Tamil Nadu, Vishakh Visakhapatnam steel park Andhra Pradesh. Okay, ಇದನ್ನೊಂದು ನೀವು ನೀವೇನು ಮಾಡ್ಬೇಕಂತ ಬಂದ್ರೆ ಇಲ್ಲಿ ಕೆಲವೊಂದು ಉಕ್ಕಿನ ಕೈಗಾರಿಕೆಗಳು ಸ್ಥಾಪಿಸಲು ವಿದೇಶಿ ರಾಷ್ಟ್ರಗಳು ಅನುಕೂಲ ಮಾಡಿದವು. ಉದಾಹರಣೆ ದುರ್ಗಾಪುರಿಗೆ ಬ್ರಿಟನ್. ಈ ಥರ ನೀವು ಇದನ್ನು ಕೋಡ್ ವೈಸ್ ನೆನ್ಪಿಟ್ಕೋಬೇಕು. ಅದನ್ನು ನೀವು ಇಲ್ಲಿ ಯಾವ ರಾಷ್ಟ್ರಗಳು ಯಾವ ಸಹಾಯ ಮಾಡೋದು ಅನ್ನೋದು ಬರ್ಕೋಬೇಕು. ಇದರಿಂದ ನಿಮಗೆ ಒಂದಿಸಿ ಬರೀ ಟೈಪ್ ಕ್ವಶನ್ ಕೇಳಿದ್ರು ನಿಮ್ಗೆ ಆಲ್ರೆಡಿ ಕೇಳಿದ್ದಾರೆ, ನಿಮ್ಗೆ ಅನುಕೂಲ ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಇದೇ ಮೊದಲ ಬಾರಿಗೆ ಇದೇ ಮೊದಲ ಬಾರಿಗೆ ಭಾರತದ ಯಾವ ಒಂದು ನಗರದ ಹೆಸರನ್ನು ದೇಶದ ಯುದ್ಧ ನೌಕೆ ಇಡಲಾಗಿದೆ. ಹಾಗಾದರೆ ಆ ನಗರ ಯಾವುದು ಅಂತಿದೆ. ಒಂದನೇ ಆಪ್ಷನ್ ಭೋಪಾಲ್ ಇದೆ, ಎರಡನೇದು ಬೆಂಗಳೂರಿದೆ, ಮೂರನೇದು ಇಂಫಾಲ್ ಇದೆ, ನಾಲ್ಕನೇದು ಹೈದರಾಬಾದ್. ಇದಕ್ಕೆ ಸರಿಯಾದ ಆನ್ಸರ್ ಸ್ನೇಹಿತರೆ ಇಂಫಾಲ್ ಅನ್ನೋದು ಸರಿಯಾದ ಆನ್ಸರ್ ಆಗ್ತದ. ಓಕೆ ನೋಡಿ, ನಾಳೆ I N S Imphal ನೌಕಾಪಡೆಗೆ ಸೇರ್ಪಡೆ ಅಂತ ಕ್ವಶನ್ ಇದೆ, Prajavani article. Okay, Prajavani paper ಯಾಕೆ ಓದಬೇಕಂದ್ರೆ ಇಷ್ಟಿದ್ರ ಮೇಲೆ ಗೊತ್ತಾಗ್ತದೆ ನಿಮಗೆ. ಓಕೆ, ಇದಕ್ಕೆ ಸಂಬಂಧಪಟ್ಟ ನೋಡಿ ಆರ್ಟಿಕಲ್, ಇದೇ ಮೊದಲ ಬಾರಿಗೆ ಈಶಾನ್ಯ ರಾಜ್ಯದ ನಗರವೊಂದರ ಹೆಸರನ್ನು ಹೊಂದಿರುವ ಸ್ವದೇಶಿ ನಿರ್ಮಿತ I N S Imphal ಯುದ್ಧ ನೌಕೆಯನ್ನು ಮಂಗಳವಾರ ಭಾರತೀಯ ನೌಕಾಪಡೆಗೆ ಸೇರ್ಪಡೆ ಮಾಡಲಾಗಿದೆ. ಓಕೆ, ಇಲ್ಲಿ ಟೋಟಲ್ ಆಗಿ ಏನಂತ ತಿಳ್ಕೊಬೇಕು, I N S ಅಂದ್ರೆ ನೌಕಾಪಡೆ ಬಗ್ಗೆ ತಿಳ್ಕೊಬೇಕು, ನೌಕಾಪಡೆ ಮುಖ್ಯಸ್ಥರ ಅದ್ರ ಬಗ್ಗೆ ತಿಳ್ಕೊಬೇಕು, I N S Imphal ಅಂದ್ರೆ ಅದ್ರ ಬಗ್ಗೆ ತಿಳ್ಕೊಬೇಕು. ಇಷ್ಟು ತಿಳ್ಕೊಂಡ್ರೆ ನಮಗೆ ಎಕ್ಸಾಮ್ ಪಾಯಿಂಟ್ ಕ್ಲಿಯರ್ ಆಗುತ್ತೆ. ನೋಡಿ, ಸ್ವದೇಶಿ ನಿರ್ಮಿತ I N S Imphal ಯುದ್ಧ ನೌಕೆಯನ್ನು ಮಂಗಳವಾರ ಭಾರತೀಯ ನೌಕಾಪಡೆಗೆ ಸೇರ್ಪಡೆ ಮಾಡಲಾಗುತ್ತದೆ ಎಂದು. ಅದೇ ರೀತಿ ಸಾಗರ ಸೇವೆಯಲ್ಲಿ ಸಾಗರ ಸೇವೆಯಲ್ಲಿ ತನ್ನ ಪ್ರಾಬಲ್ಯವನ್ನು ಹೆಚ್ಚಿಸಿಕೊಳ್ಳುತ್ತಿರುವ ಚೀನಾ ದೇಶಕ್ಕೆ ಪ್ರತಿರೋಧ ಒಡ್ಡುವ ಸಲುವಾಗಿ ಈ ಯುದ್ಧ ನೌಕೆಯನ್ನು ಮುಂಬೈನಲ್ಲಿರುವ ನೌಕಾಪಡೆಯ ಪಶ್ಚಿಮ ಕಮಾಂಡಿಂಗ್ ಹಸ್ತಾಂತರಿಸಲಾಗುತ್ತದೆ ಎಂದು ಗೃಹ ಸಚಿವರಾದಂಥ ರಾಜನಾಥ್ ಸಿಂಗ್ ರವರು ಹೇಳಿದ್ದಾರೆ. ಓಕೆ, ಈ ಯುದ್ಧ ನೌಕೆ ಒಟ್ಟು ಏಳು ಸಾವಿರದ ನಾಲ್ಕುನೂರು ಟನ್ ತೂಕವಿದೆ, ಒಂದೂರ ಅರವತ್ನಾಲ್ಕು ಮೀಟರ್ ಉದ್ದವಿದೆ. ಓಕೆ, ಇಷ್ಟು ಸಾಕು ಆ ನೌಕಾಪಡೆ ಬಗ್ಗೆ ಸಂಬಂಧ ಇಷ್ಟು ತಿಳ್ಕೊಂಡಿವಿ. ಓಕೆ, ಹಾಗಾದರೆ ಅದೇ ರೀತಿ ಭಾರತೀಯ ನೌಕಾಪಡೆ ಸೇರ್ಪಡೆ ಭಾರತೀಯ ನೌಕಾಪಡೆ ಬಗ್ಗೆ ನಮ್ಗೆ ಗೊತ್ತಿರಬೇಕು. ಓಕೆ, ಇದು ಸ್ಥಾಪನೆ ಆಗಿದೆ ಯಾವಪ್ಪ ಅಂದ್ರೆ ಜನವರಿ ಇಪ್ಪತ್ತಾರು ಹತ್ತು ಐವತ್ತು. ಭಾರತೀಯ ನೌಕಾಪಡೆ ದಿನ ಡಿಸೆಂಬರ್ ನಾಲ್ಕು. ಪ್ರಸ್ತುತ ಸಿ ಡಿ ಎಸ್ ಯಾರಪ್ಪ ಅಂದರೆ ಜನರಲ್ ಅನಿಲ್ ಚವಾಣ್. ಓಕೆ, ಪ್ರಸ್ತುತ ನೌಕಾಪಡೆಯ ಮುಖ್ಯಸ್ಥರು ಅಡ್ಮಿರಲ್ ಹರಿ ಕುಮಾರ್ ಹರಿ ಆರ್ ಹರಿಕುಮಾರ್. ಇಷ್ಟು ಗೊತ್ತಿದ್ರೆ ಸಾಕು ಸ್ನೇಹಿತರೆ. ನೆಕ್ಸ್ಟ್, ಹತ್ತೊಂಬತ್ತನೇ ಏಷ್ಯನ್ ಕ್ರೀಡಾಕೂಟದಲ್ಲಿ ಭಾರತ ಒಟ್ಟು ಒಂದೂರ ಏಳು ಪದಕ ಗೆದ್ದು ದಾಖಲೆ ಮಾಡಿದೆ. ಓಕೆ, ಇದು ಗೊತ್ತಿರಬೇಕು, ಇದನ್ನು ಆಲ್ರೆಡಿ ಕ್ವಶನ್ ಕೇಳಿದ್ದಾರೆ. ಓಕೆ, ಇಲ್ಲಿ ಎಷ್ಟು? ಇಪ್ಪತ್ತೆಂಟು ಚಿನ್ನ, ಮೂವತ್ತೆಂಟು ಬೆಳ್ಳಿ, ನಲವತ್ತೊಂದು ಕಂಚು. ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ಈ ಕ್ರೀಡಾಕೂಟವನ್ನು ನಡೆಸಲಾಗ್ತದೆ. ಪ್ರಥಮ ಏಷ್ಯನ್ ಕ್ರೀಡಾಕೂಟವು ಹತ್ತೊಂಬತ್ತು ಐವತ್ತೊಂದರಲ್ಲಿ ನವದೆಹಲಿಯಲ್ಲಿ ನಡೆಸಲಾಗಿತ್ತು. ಇತ್ತೀಚೆಗೆ ಹತ್ತೊಂಬತ್ತನೇ ದೆಹಲಿ ನಡೀತು. ಹತ್ತೊಂಬತ್ತನೇ ಏಷ್ಯನ್ ಕ್ರೀಡಾಕೂಟವು ಚೀನಾ ದೇಶದ ಹಾಂಗ್ ಜೌನ್ ಜಾನಲ್ಲಿ ನಡೆಯಿತು. ಓಕೆ, ಭಾರತ ಪದಕ ಪಟ್ಟಿಯಲ್ಲಿ ಪ್ರ ನಾಲ್ಕನೇ ಸ್ಥಾನ ಪಡೆದುಕೊಂಡಿದೆ. ಪ್ರಥಮ ಸ್ಥಾನ ಯಾವುದಿತ್ತಪ್ಪ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಚೀನಾ ಇರುತ್ತೆ. ಇಪ್ಪತ್ತನೇ ಏಷ್ಯನ್ ಕ್ರೀಡಾಕೂಟ ಇದು ಇಂಪಾರ್ಟೆಂಟ್. ಈಗ ಹತ್ತೊಂಬತ್ತು ಮುಗಿದಿದೆ, ನೆಕ್ಸ್ಟ್ ಎಲ್ಲಿ ನಡೀತದೆ ಗೊತ್ತಿರಬೇಕು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜಪಾನ್ ದೇಶದಲ್ಲಿ ನಡೆಯಲಿದೆ. ಈ ಬಾರಿ ಭಾರತ ತಂಡದ ದಾಖಲೆ ಆರುನೂರ ಐವತ್ತೈದು ಅಥ್ಲೆಟಿಕ್ಗಳು ಭಾಗವಹಿಸಿದ್ದರು. ಓಕೆ, ಇಷ್ಟು ಗೊತ್ತಾಯ್ತು ನಮಗೆ. ಇದು ಸಂಬಂಧಪಟ್ಟಂತ ನೆಕ್ಸ್ಟ್ ಅಪ್ಕಮಿಂಗ್ ಗೇಮ್ಸ್ಗಳು ಯಾವ ದೇಶದಲ್ಲಿ ನಡೀತಿದೋ ಅದು ಗೊತ್ತಿದ್ರೆ ಬರುವಂಥ ಎಕ್ಸಾಮ್ನಲ್ಲಿ ನಮಗೆ ತುಂಬ ಅನುಕೂಲ ಆಗ್ತದೆ. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಬೇಸಿಗೆ ಒಲಿಂಪಿಕ್ಸ್ ಪ್ಯಾ ಫ್ರಾನ್ಸಿನ ಪ್ಯಾರಿಸ್, ಚಳಿಗಾಲದ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ತ್ಮೂರು ಮಿಲಾನ್ ಕೋಟಾನ್ ಡಿಯೋ ಅಪ್ರೋ ಅಪೋಜಿ ಅಂದರೆ ಇಟಲಿ, ಬೇಸಿಗೆ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ತೆಂಟು U S A United State of America Los Angeles, ಬೇಸಿಗೆ ಒಲಿಂಪಿಕ್ಸ್ ಎರಡು ಸಾವಿರದ ಮೂವತ್ತೆರಡು ಬ್ರಿಸ್ಟನ್ ಆಸ್ಟ್ರೇಲಿಯಾ. ಅದೇ ರೀತಿ ಭಾರತವು ಆಯೋಜಿಸುತ್ತಿರುವ ಅಂತಾರಾಷ್ಟ್ರೀಯ ಬಹು ಕ್ರೀಡಾ ಕಾರ್ಯಕ್ರಮ ಯಾವುವು? ಏಷ್ಯನ್ ಗೇಮ್ಸ್ ಯಾವಾಗ ಇತ್ತು? ಹತ್ತೊಂಬತ್ತು ಎಂ ಐವತ್ತೊಂದು ಮತ್ತು ಹತ್ತೊಂಬತ್ತು ಎಂಬತ್ತೆರಡರ ಆಯೋಜನೆ ಮಾಡಿದೆ. ಕಾಮನ್ವೆಲ್ತ್ ಗೇಮ್ಸ್ಗಳು ಎರಡು ಸಾವಿರದ ಹತ್ತರಲ್ಲಿ, ದಕ್ಷಿಣ ಏಷ್ಯನ್ ಗೇಮ್ಸ್ ಹತ್ತೊಂಬತ್ತು ಎಂಬತ್ತೇಳು ಸಾರಿ ಹತ್ತೊಂಬತ್ತು ತೊಂಬತ್ತೈದು ಎರಡು ಸಾವಿರದ ಹದಿನಾರರಲ್ಲಿ ದಕ್ಷಿಣ ಏಷ್ಯನ್ ಗೇಮ್ಸ್ನು ಆತಿಥ್ಯವನ್ನು ಭಾರತ ವಹಿಸಿಕೊಂಡಿದೆ. ಓಕೆ, ನೆಕ್ಸ್ಟ್ ಫಿಫಾ ಮಹಿಳಾ ವಿಶ್ವಕಪ್. ಓಕೆ, ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ನಲ್ಲಿ ಆಗಸ್ಟ್ನಲ್ಲಿ ನಡೆದ ಫಿಫಾ ಮಹಿಳಾ ವಿಶ್ವಕಪ್ ಫುಟ್ಬಾಲ್ ಟೂರ್ನಿಯಲ್ಲಿ ಸ್ಪೇನ್ ತಂಡದ ನಾಯಕಿ ಓಲ್ಗಾ ಕರ್ಮೋನಾ ನಾಯಕತ್ವದ ಸ್ಪೇನ್ ಪ್ರಥಮ ಬಾರಿಗೆ ಫಿಫಾ ವಿಶ್ವಕಪ್ ಗೆದ್ದು ಸಂಭ್ರಮಿಸಿತು. ಈ ತಂಡವು ಫೈನಲ್ನಲ್ಲಿ ಇಂಗ್ಲೆಂಡ್ ತಂಡವನ್ನು ಒಂದು ಜೀರೋ ಸೊನ್ನೆ ಸೊನ್ನೆ ಒಂದು ಸೊನ್ನೆಯಿಂದ ಮಣಿಸಿ ಚಾಂಪಿಯನ್ ಆಯಿತು. ಅಂದರೆ ಇಲ್ಲೇ ಫಿಫಾ ವರ್ಲ್ಡ್ ಕಪ್ ಚಾಂಪಿಯನ್ ಮಹಿಳಾ ತಂಡ ಯಾವುದಪ್ಪ ಅಂದರೆ ಸ್ಪೇನ್, ಅದು ಗೊತ್ತಿರಬೇಕು, ಸ್ಪೇನ್ ಗೊತ್ತಾಯ್ತು. ಅದೇ ರೀತಿ ಮಹಿಳಾ ವಿಶ್ವ ಮಹಿಳಾ ಫಿಫಾ ವರ್ಲ್ಡ್ ಕಪ್ ಗೆದ್ದಿದ್ದು ಸ್ಪೇನ್ ಗೊತ್ತಾಯಿತು. ಅದೇ ರೀತಿ ಪುರುಷರದು ಅರ್ಜೆಂಟೈನಾ, ಅರ್ಜೆಂಟೈನಾ ನೆನಪಾಗಬೇಕು, ಮೆಸ್ಸಿ ನೆನಪಾಗಬೇಕು. ಓಕೆ, ಸ್ಟಾರ್ ಆಟಗಾರ ಅವರು. ಆದರೆ ಅರ್ಜೆಂಟೈನಾ ಅಪೋಸಿಟ್ ಯಾವುದಿತ್ತು? ಫ್ರಾನ್ಸ್ ಇತ್ತು. ಓಕೆ, ಇಲ್ಲಿ ಜಯಗಳಿಸಿದ್ದು ಅರ್ಜೆಂಟೈನಾ. ಇಷ್ಟು ಒಂದಕ್ಕೊಂದು ಲಿಂಕ್ ಮಾಡಬೇಕು.
ಭಾರತ ಬ್ಯಾಡ್ಮಿಂಟನ್ ಕಾರ್ಯದ ಸಾಧನೆ ಎರಡು ಸಾವಿರದ ಇಪ್ಪತ್ತ್ಮೂರು ಏನಾಗಿತ್ತಪ್ಪ ಅಂದರೆ, ಬ್ಯಾಡ್ಮಿಂಟನ್ ಪುರುಷರ ಡಬಲ್ಸ್ನಲ್ಲಿ ಸಾತ್ವಿಕ್ ಸಾಯಿರಾಜ್ ಮತ್ತು ಚಿರಾಗ್ ಶೆಟ್ಟಿ ವಿಶ್ವದ ನಂಬರ್ ಒನ್ ಸ್ಥಾನವನ್ನು ತಲುಪಿದ ಭಾರತದ ಮೊದಲ ಜೋಡಿ ಎಂಬ ಹೆಗ್ಗಳಿಕೆ ಪಾತ್ರರಾದರು. ಹೀಗಾಗಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಖೇಲ್ ರತ್ನ ಪ್ರಶಸ್ತಿಗೆ ಇವರನ್ನು ಆಯ್ಕೆ ಮಾಡಲಾಗಿದೆ. ಇಷ್ಟು ಗೊತ್ತಿರಲಿ. ಅದೇ ರೀತಿ ಎಚ್ ಎಸ್ ಪ್ರಣಯ್ ಪುರುಷರ ಸಿಂಗಲ್ಸ್ನಲ್ಲಿ ಭಾರತದ ಎಚ್ ಎಸ್ ಪ್ರಣಯ್ ಬ್ಯಾಡ್ಮಿಂಟನ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಕಂಚಿನ ಪದಕ ಗೆದ್ದರು. ಈ ಮೂಲಕ ವಿಶ್ವದಲ್ಲಿ ಆರನೇ ರ್ಯಾಂಕ್ ಪಡೆದ ವೈಯಕ್ತಿಕ ಶ್ರೇಷ್ಠ ಸಾಧನೆ ಮಾಡಿದರು. ಓಕೆ, ಅವ್ರು ಏನು ಕೇಳ್ತಾರೆ, ಎಚ್ ಎಸ್ ಪ್ರಣಯ್ ಯಾವ ಆಟಕ್ಕೆ ಸಂಬಂಧಿಸಿದ್ದಾರೆ ಅಂತ ಕೇಳ್ಬಿಡ್ತಾರೆ. ಅವರು ಬ್ಯಾಡ್ಮಿಂಟನ್ ಆಟಕ್ಕೆ ಸಂಬಂಧಪಟ್ಟಿದ್ದಾರೆ. ಓಕೆ, ಚೆಸ್ ವಿಶ್ವಕಪ್ನಲ್ಲಿ ರನ್ನರ್ ಅಪ್ ಆದ ಪ್ರಜ್ಞಾನಂದ್. ಬಾಕ್ಯೂನಲ್ಲಿ ಆಗಸ್ಟ್ನಲ್ಲಿ ನಡೆದ ಫಿಡೆ ಚೆಸ್ ವಿಶ್ವಕಪ್ನಲ್ಲಿ ಭಾರತದ grand master R Praggnanandhaa runner up ಆಗಿ ಇತಿಹಾಸ ನಿರ್ಮಿಸಿದರು. ಫೈನಲ್ ಪಂದ್ಯದಲ್ಲಿ ವಿಶ್ವದ ನಂಬರ್ ಒನ್ ಚೆಸ್ ಆಟಗಾರ ನಾರ್ವೆಯ ಮ್ಯಾಗ್ನಸ್ ಕಾರ್ಲಸನ್ ಅವರಿಗೆ ಎಲ್ಲ ರೀತಿಯ ಪೈಪೋಟಿ ಪ್ರಜ್ಞಾನಂದ್ ವಹಿಸಿ ಒಡ್ಡಿದರು. ಓಕೆ, ಅಕ್ಕ ತಮ್ಮ ಗ್ರ್ಯಾಂಡ್ ಮಾಸ್ಟರ್. ಓಕೆ ನೋಡಿ, ಪ್ರಜ್ಞಾನಂದ್ ಅವರ ಸಹೋದರಿ ಆರ್ ವೈಶಾಲಿ ಅವರು ಗ್ರ್ಯಾಂಡ್ ಮಾಸ್ಟರ್ ಪಟ್ಟ ಪಡೆದ ಭಾರತದ ಮೂರನೇ ಆಟಗಾರ್ತಿ ಎನಿಸಿಕೊಂಡರು. ಅಷ್ಟೇ ಅಲ್ಲ, ಗ್ರ್ಯಾಂಡ್ ಮಾಸ್ಟರ್ ಆದ ವಿಶ್ವದ ಮೊದಲ ಸೋದರ ಸೋದರಿ ಜೊತೆಗೆ ವೈಶಾಲಿ ಭಾರತದ ಎಂಬತ್ನಾಲ್ಕನೇ ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದಾರೆ. ಓಕೆ, ಇಷ್ಟು ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ನೋಡಿ, ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಚೋಪ್ರಾ ಚಿನ್ನದ ಸಾಧನೆ. ಜಾವಲಿನ್ ಥ್ರೋ ನೀರಜ್ ಚೋಪ್ರಾ ಅವರು ಬಡಾಪೆಸ್ಟ್ನಲ್ಲಿ ನಡೆದ ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನ ಗೆಲ್ಲುವ ಮೂಲಕ ಭಾರತದ ಕ್ರೀಡಾ ಇತಿಹಾಸದಲ್ಲಿ ಹೊಸ ಚರಿ ಹೊಸ ಚರಿ ಚರಿತ್ರೆಯನ್ನೇ ಸೃಷ್ಟಿಸಿದರು. ವಿಶ್ವ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲಿ ಭಾರತಕ್ಕೆ ದೊರೆತ ಮೊಟ್ಟ ಮೊದಲ ಚಿನ್ನ ಇದಾಗಿದೆ. ಭಾರತ ಹಾಕಿ ತಂಡವು ಭಾರತ ಹಾಕಿ ತಂಡವು ಮಲೇಷಿಯಾ ತಂಡವನ್ನು ನಾಲ್ಕು ಮೂರು ಗೋಲುಗಳ ಅಂತರ ಸೋಲಿಸಿ ನಾಲ್ಕನೇ ಬಾರಿಗೆ ಏಷ್ಯನ್ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ವಿಶ್ವದ ಶ್ರೇಷ್ಠ ಸ್ಪಿನ್ನರ್ಗಳೊಬ್ಬರಾದ ಬಿಷನ್ ಸಿಂಗ್ ಬೇಡಿ ನಿಧನರಾದರು ಇತ್ತೀಚೆಗೆ. ಓಕೆ, ನೋವಾಕ್ ಜೋಕೋವಿಕ್ ಇಪ್ಪತ್ತೆಂಟನೇ ಗ್ರ್ಯಾಂಡ್ ಸ್ಲಾಮ್. ಇವು ಗ್ರ್ಯಾಂಡ್ ಸ್ಲಾಮ್ ಇದೆಲ್ಲ, ಇವು ವೆರಿ ಇಂಪಾರ್ಟೆಂಟ್. ನಾಲ್ಕು ಗ್ರ್ಯಾಂಡ್ ಸ್ಲಾಮ್ ಬರ್ತಾವಲ್ಲ, ಇವನು ಕೇಳೇ ಕೇಳಿದ್ರೆ ಒಂದು ಕ್ವಶನ್ ಎಕ್ಸೆಪ್ಟ್ ಮಾಡಬಹುದು ಹಂಡ್ರೆಡ್ ಪರ್ಸೆಂಟ್. ಯಾವುದೇ ಎಕ್ಸಾಮ್ ಒಂದು ಕೇಳೇ ಕೇಳ್ತಾರೆ. ಓಕೆ, ಇಲ್ಲಾಂದರೆ ಆಟಗಾರ ಕೊಟ್ಟು ಇವ್ರು ಯಾವ ದೇಶಕ್ಕಾರ ಕೇಳ್ತಾರೆ. ಆಗ ಇಲ್ಲಾಂದರೆ ಯು ಎಸ್ ಓಪನ್ ಎರಡು ಸಾವಿರದ ಇಪ್ಪತ್ತ್ಮೂರರ ಚಾಂಪಿಯನ್ ಯಾರಂತ ಕೇಳ್ತಾರೆ, ಮಹಿಳಾ ಸಿಂಗಲ್ ಚಾಂಪಿಯನ್ ಯಾರಾದ್ರೂ ಕೇಳ್ತಾರೆ, ಡಬಲ್ಸ್ ಕೇಳಲ್ಲ, ಸಿಂಗಲ್ ಚಾಂಪಿಯನ್ ಆಲ್ಮೋಸ್ಟ್ ಕ್ವಶನ್ ಕೇಳೇ ಕೇಳ್ತಾರೆ. ಓಕೆ, ಸರ್ಬಿಯಾದ ನೋವಾಕ್ ಜೋಕೋವಿಕ್ ಜೋಕೋವಿಚ್ ಅಮೆರಿಕದ ಓಪನ್ ಕಿರೀಟ ಮುಡಿಗೇರಿಸಿಕೊಂಡರು. ಈ ಮೂಲಕ ಇಪ್ಪತ್ನಾಲ್ಕನೇ ಸಿಂಗಲ್ ಪ್ರಶಸ್ತಿ ಗೆದ್ದು ದಾಖಲೆ ನಿರ್ಮಿಸಿದರು. ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರರ ಯು ಎಸ್ ಓಪನ್ ನೋವಾ ಚಾಂಪಿಯನರು ನೋವಾಕ್ ಜೋಕೋವಿಚ್. ಹಾಗಾದರೆ ಮಹಿಳಾ ವಿಭಾಗದಲ್ಲಿ ಸಿಂಗಲ್ಸ್ನಲ್ಲಿ ಕೋಕೋ ಗೌಪ್ ಅಂದರೆ ಕೋಕೋ ಗೌಪ್ ಅವರು, ಇವರು ಯಾವ ದೇಶಕ್ಕೆ ಸಂಬಂಧಪಟ್ಟರೆ ಅಮೆರಿಕ. ನೋಡಿ, ಯು ಎಸ್ ಓಪನ್ ಆರಂಭ ಆಗಿದ್ದು ಹದಿನೆಂಟುನೂರ ಎಂಬತ್ತೊಂದು, ಇದು ಗೊತ್ತಿರಬೇಕು. ಓಕೆ, ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರು ವಿಂಬಲ್ಡನ್ ಓಪನ್ ಯಾರು ಗೆದ್ದರು? ಕಾರ್ಲ್ ಕಾರ್ಲಸ್ ಅಲ್ಕರಾಜ್. ಓಕೆ, ಮಹಿಳಾ ವಿಭಾಗದಲ್ಲಿ ಸಿಂಗಲ್ ಚಾಂಪಿಯನ್ ಚಾಂಪಿಯನ್ ಈ ರೈಬಾಕಿನಾ, ಯಾವ ದೇಶದವರು? ರಷ್ಯಾದವರು. ಓಕೆ, ಇದು ವಿಂಬಲ್ಡನ್ ಸ್ಟಾ ಸ್ಟಾರ್ಟ್ ಆಗಿದ್ದು ಹದಿನೆಂಟುನೂರ ಎಪ್ಪತ್ತೇಳು, ಹೀಗಾಗಿ ಇದು ಅತ್ಯಂತ ಹಳೆಯ ಟೆನ್ನಿಸ್ ಇದು. ಓಕೆ, ಎರಡು ಸಾವಿರದ ಇಪ್ಪತ್ತ್ಮೂರರ ಫ್ರೆಂಚ್ ಓಪನ್ ಇದು ಯಾವಾಗ ಸ್ಥಾಪನೆ ಸ್ಟಾರ್ಟ್ ಆಗೈತೆ ಅಂದ್ರೆ ಹದಿನೆಂಟು ತೊಂಬತ್ತೊಂದು. ಚಾಂಪಿಯನ್ ಯಾರು? ನೋವಾ ನೋವಾಕ್ ಜೋಕೋವಿಚ್. ಮಹಿಳಾ ವಿಭಾಗದ ಸಿಂಗಲ್ಸ್ನಲ್ಲಿ ಚಾಂಪಿಯನ್ ಈಗಾ ಸ್ವಾಟೆಕ್, ಪೋಲ್ಯಾಂಡ್ ದೇಶದವರು. ಎರಡು ಸಾವಿರದ ಇಪ್ಪತ್ತ್ಮೂರರ ಆಸ್ಟ್ರೇಲಿಯಾ ಓಪನ್ ನೋವಾಕ್ ಜೋಕೋವಿಚ್, ಮಹಿಳೆಯರ ವಿಭಾಗ ಸಿಂಗಲ್ಸ್ ವಿಭಾಗದಲ್ಲಿ ಅರಿನಾ ಸಬ್ಲೆಟಾ ಬೆಲರಾಸ್ ದೇಶದವರು. ಓಕೆ, ಆಸ್ಟ್ರೇಲಿಯಾ ಓಪನ್ ಸ್ಟಾರ್ಟ್ ಆಗಿದ್ದು ಹತ್ತೊಂಬತ್ತರ ಐದು. ಓಕೆ, ಫ್ರೆಂಚ್ ಓಪನ್ ಹದಿನೆಂಟರ ತೊಂಬತ್ತೊಂದು. ಒಟ್ಟರೆ ನಾಲ್ಕು ಇದರಲ್ಲಿ ಒಂದರಲ್ಲಿ ಮಾತ್ರ ಕರ್ಲಾ ಕಾರ್ಲಸ್ ಅಲ್ಕರಾಜ್ ಗೆದ್ದಿದ್ದಾರೆ, ಉಳಿದಿರಲ್ಲಿ ಮೂರರಲ್ಲಿ ನೋವಾಕ್ ಜೋಕೋವಿಕ್ ಗೆದ್ದಿದ್ದಾರೆ. ಓಕೆ, ನೆಕ್ಸ್ಟ್ ಬಸವರಾಜ್ ಕಟ್ಟಿಮನಿ ಯಾವ ಬಸವರಾಜ್ ಕಟ್ಟಿಮನಿ ಪ್ರಶಸ್ತಿಯನ್ನು ಯಾವ ಕ್ಷೇತ್ರಕ್ಕೆ ನೀಡಲಾಗುತ್ತದೆ? ಒಂದನೇದು ಪತ್ರಿಕೋದ್ಯಮ ಇದೆ, ವಿಜ್ಞಾನ ಕ್ಷೇತ್ರಕ್ಕಿದೆ, ಸಾಹಿತ್ಯ, ರಾಜಕೀಯ. ಇದಕ್ಕೆ ಸರಿಯಾದ ಆನ್ಸರ್ ಸ್ನೇಹಿತರೆ ಪತ್ರಿಕೋದ್ಯಮ. ನೋಡಿ, ಇಲ್ಲಿನ ಬಸವರಾಜ್ ಕಟ್ಟಿಮನಿ ಪ್ರತಿಷ್ಠಾನ ನೀಡುವ ಎರಡ್ ಸಾವಿರದ ಇಪ್ಪತ್ತ್ಮೂರರ ಸಾಲಿನ ಬಸವರಾಜ್ ಕಟ್ಟಿಮನಿ ಪತ್ರಿಕೋದ್ಯಮ ಪ್ರಶಸ್ತಿ ಹಿರಿಯ ಪತ್ರಕರ್ತ ಚಂದ್ರಕಾಂತ್ ಒಡ್ಡು ಆಯ್ಕೆಯಾಗಿದ್ದಾರೆ. ಪ್ರತಿಷ್ಠಾನದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಹಿರೇಮಠ ಪ್ರಸ್ತುತ ಅಧ್ಯಕ್ಷರಿದ್ದಾರೆ. ಓಕೆ, ಈ ಪ್ರಶಸ್ತಿಯ ಮೊತ್ತ ಐವತ್ತು ಸಾವಿರ. ಓಕೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ಎಲ್ಲಪ್ಪ ಅಂದ್ರೆ ಶಿವಮೊಗ್ಗದಲ್ಲಿ. ನೋಡಿ, ಬಸವರಾಜ್ ಕಟ್ಟಿಮನಿ ಪ್ರತಿಷ್ಠಾನ ನೀಡುವ ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಬಸವರಾಜ್ ಕಟ್ಟಿಮನಿ ಪತ್ರಿಕೋದ್ಯಮ ಪ್ರಶಸ್ತಿಯನ್ನು ಹಿರಿಯ ಪತ್ರಕರ್ತರ ಚಂದ್ರಕಾಂತ್ ಒಡ್ಡು ಆಯ್ಕೆಯಾಗಿದ್ದಾರೆ. ಈ ಪ್ರಶಸ್ತಿಯ ಮೊತ್ತ ಐವತ್ತು ಸಾವಿರ. ಈ ಪ್ರತಿ ಪ್ರತಿಷ್ಠಾನದ ಪ್ರಸ್ತುತ ಅಧ್ಯಕ್ಷರು ಪ್ರೊಫೆಸರ್ ಮಲ್ಲಿಕಾರ್ಜುನ್ ಹಿರೇಮಠ. ಮಾಡಿ ಮಡಿದವರು ಎಂಬುದು ಇದು ಇವರ ಆತ್ಮಚರಿತ್ರೆ. ಯಾರ್ದು? ಚಂದ್ರಕಾಂತ್ ಒಡ್ಡರ್ದಲ್ಲ, ಅವ್ರದ್ದು ಆತ್ಮಚರಿತ್ರೆಪ್ಪ ಮಾಡಿ ಮಡಿದವರು. ಓಕೆ, ಜ್ವಾಲಾಮುಖಿ ಮೇಲೆ ಕಾದಂಬರಿ, ಜ್ವಾಲಾಮುಖಿ ಮೇಲೆ ಕಾದಂಬರಿಗಾಗಿ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ಇವರಿಗೆ ದೊರೆತಲಾಗಿದೆ. ನೆಕ್ಸ್ಟ್ ಎನ್ ಏನಿದು J N one. Okay, corona ವೈರಸ್ನ ಹೊಸ ರೂಪಾಂತರ ತಳಿ ಇದು. ಆರ್ ಎನ್ ರೂಪಾಂತರ ತಳಿ J N J N one ಅಂತ ಕರೀತಾರೆ. ಕೊರೋನಾ ವೈರಸ್ ತಳಿಗಳ ಆರ್ ಎನ್ ಎ ವೈರಾಣುವಿನ ಗುಂಪಿಗೆ ಸೇರಿದೆ. ಅಂದರೆ ribo nucleic acid, R N A ಅಂದರೆ ರೈಬೋ ನ್ಯೂಕ್ಲಿಕ್ ಆಸಿಡ್. ಎರಡು ಸಾವಿರದ ಇಪ್ಪತ್ತರ ಡಿಸೆಂಬರ್ನಲ್ಲಿ ಈ ಕೊರೋನಾದ ರೂಪಾಂತರ ಏನಂತಿದ್ರು ಡೆಲ್ಟಾ ಬಂತು. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತರ ಅಂತ್ಯದಲ್ಲಿ ಒಮೆಕ್ರಾನ್. ಓಕೆ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಕೊರೋನಾ ರೂಪಾಂತರ ಜೆ ಎನ್ ಒನ್ ಅಂತ ಬಂತು. ಹಾಗಾದರೆ ಡಿ ಎನ್ ಎ ಅಂದರೆ D X O ribo nucleic acid. J N one ಮೊದಲು ಅಮೆರಿಕದಲ್ಲಿ ಕಾಣಿಸಿಕೊಂಡಿತ್ತು. ನೆಕ್ಸ್ಟ್ ನಮ್ಮ ಕರ್ನಾಟಕ ದೇಶದಲ್ಲಿ ಕೇರಳದಲ್ಲಿ ಕಾಣಿಸಿಕೊಂಡಿತ್ತು. ಡಬ್ಲ್ಯೂ ಎಚ್ ಒ ಅಂದರೆ ಆರೋಗ್ಯದ ಬಗ್ಗೆ ಮಾತಾಡ್ಕೋತಾರೆ, ಡಬ್ಲ್ಯೂ ಎಚ್ ಒ ಅಲ್ಲಿ ಕ್ವಶನ್ ಆಗಿದೆ. ಯಾವ ಸ್ಥಾಪನೆ ಆಗಿತ್ತು? ಏಪ್ರಿಲ್ ಏಳು ಹತ್ತೊಂಬತ್ತು ನಲವತ್ತೆಂಟು. ಕೇಂದ್ರ ಕಚೇರಿ ಜಿನೆವಾ, ಸ್ವಿಟ್ಜರ್ಲ್ಯಾಂಡ್. ಮುಖ್ಯಸ್ಥರು Tedros Adhanom. Next, Telecom Regulatory Authority of India TRAI ಸ್ಥಾಪನೆಯಾದ ವರ್ಷ. ಒಂದನೇದು ಹದಿನೆಂಟುನೂರ ಎಂಬತ್ತೈದು, ಹತ್ತೊಂಬತ್ತು ಮೂವತ್ತ್ಮೂರು ಇದೆ, ಹತ್ತೊಂಬತ್ತು ಐವತ್ತಿದೆ, ಹತ್ತೊಂಬತ್ತು ತೊಂಬತ್ತೇಳು ಇದೆ. ಇದಕ್ಕೆ ಸರಿಯಾದ ಆನ್ಸರ್ ಬಂದ ಸ್ನೇಹಿತರೆ ಹತ್ತೊಂಬತ್ತು ನೂರ ತೊಂಬತ್ತೇಳು. ಸ್ನೇಹಿತರೆ, ಇಲ್ಲೇ ಕೊಟ್ಟಿರುವಂಥ ಆಪ್ಷನಲ್ಲಿ ಏನಾದರೂ ಕ್ವಶನ್ ರೇಸ್ ಆಗೋ ಚಾನ್ಸ್ ಇದೆಯಾ ಅನ್ನೋದು ನೋಡೋದಾದರೆ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಟ್ರೈ ಸ್ಥಾಪನೆ ಆಗುತ್ತೆ. ಅದೇ ರೀತಿ ಹದಿನೆಂಟುನೂರ ಎಂಬತ್ತೈದು ಇದೆಯಲ್ಲ, ಇಲ್ಲಿ Indian telegraph Indian ಟೆಲಿಗ್ರಾಫ್ ಆ್ಯಕ್ಟ್ ಅಂತ ಬರುತ್ತೆ. ಟೆಲಿಗ್ರಾಫ್ ಆ್ಯಕ್ಟ್ ಎಷ್ಟರಲ್ಲಿ? ಹದಿನೆಂಟುನೂರ ಎಂಬತ್ತ ಐದರಲ್ಲಿ. ಅದೇ ರೀತಿ ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಭಾರತೀಯ ವೈರ್ಲೆಸ್ ಟೆಲಿಗ್ರಾಫ್ ಕಾಯ್ದೆ ಬರುತ್ತೆ. ಭಾರತೀಯ ವೈರ್ಲೆಸ್ ಟೆಲಿಗ್ರಾಫ್ ಕಾಯ್ದೆ. ಓಕೆ, ಹತ್ತೊಂಬತ್ತು ನೂರ ಮೂವತ್ತರಲ್ಲಿ. ಎಷ್ಟು ಗೊತ್ತಿರಬೇಕು ಅಂದರೆ ಆಪ್ಷನ್ ವೈಸ್ ಏನಾದರೂ ಮಾಹಿತಿ ಸಿಗದಿದ್ರೆ ನಾವು ಎಕ್ಸ್ಪ್ಲನೇಷನ್ ಬಿಡಿಸ್ಕೊಳ್ಬೇಕಾಗ್ತದೆ. ಓಕೆ, ನೋಡಿ, ಆರ್ಟಿಕಲ್ ದೂರ ಸಂಪರ್ಕ ಮಸೂದೆ ಅಂತಿದೆ. ಇದಕ್ಕೆ ಸಂಬಂಧಪಟ್ಟಂತ ಸ್ವಲ್ಪ ಮಾಹಿತಿ. ದೂರ ಸಂಪರ್ಕ ಮಸೂದೆ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಸಂಸತ್ತು ಅಂಗೀಕರಿಸಿತು ಅಂಗೀಕರಿಸಿದೆ. ಈ ಕ್ಷೇತ್ರವನ್ನು ನಿಯಂತ್ರಿಸುವ ನೂರ ಮೂವತ್ತೆಂಟು ವರ್ಷಗಳ ಹಳೆಯದಾದ ಟೆಲಿಗ್ರಾಫ್ ಕಾಯ್ದೆ ಬದಲಿಗೆ ಈ ಮಸೂದೆಯನ್ನು ರೂಪಿಸಲಾಗಿದೆ. ಇಂಡಿಯನ್ ಟೆಲಿಗ್ರಾಫ್ ಕಾಯ್ದೆ ಜಾರಿಗೆ ಬಂದಿದ್ದು ಹದಿನೆಂಟುನೂರ ಎಂಬತ್ತೈದು. ಭಾರತೀಯ ವೈರ್ಲೆಸ್ ಟೆಲಿಗ್ರಾಫ್ ಕಾಯ್ದೆ ಹತ್ತೊಂಬತ್ತು ನೂರ ಮೂವತ್ತ್ಮೂರು. ಓಕೆ, ಟೆಲಿಗ್ರಾಫ್ ವೈರ್ಸ್ ಅಕ್ರಮವಾಗಿ ಸ್ವಾಧೀನ ಇರಿಸಿಕೊಳ್ಳುವಿಕೆ ಹತ್ತೊಂಬತ್ತು ನೂರ ಐವತ್ತು. ಓಕೆ, ಇದು ಇದು ಒಂದು ಆಪ್ಷನ್ ಬಿಡಿಸ್ಕೊಳ್ಳೋದು. ಓಕೆ, ಹೊಸ ಮಸೂದೆಯ ಉದ್ದೇಶ, ಈ ಮಸೂದೆ ಜಾರಿದರೆ ಪರವಾನಗಿ ನೀಡಿಕೆ ಪ್ರಕ್ರಿಯೆ ಆಧುನೀಕರಣಗೊಳ್ಳುತ್ತದೆ. ಟ್ರೈ ಈ ಕಾಯ್ದೆಯನ್ನು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಜಾರಿಗೆ ತರಲಾಯಿತು. ಪ್ರಸ್ತುತ ಕೇಂದ್ರ ದೂರ ಸಂಪರ್ಕ ಸಚಿವರು Shri Ashwini Vaishnaw Ashwini Vaishnaw. Okay, next, Brazil ದೇಶವು ಎಷ್ಟು ಸಾರಿ ಫಿಫಾ ವರ್ಲ್ಡ್ ಕಪ್ ಫುಟ್ಬಾಲ್ ಗೆದ್ದಿದೆ ಅಂದರೆ ಪುರುಷ ವಿಭಾಗದಲ್ಲಿ? ಒಂದನೇದು ಎಂಟು ಸಾರಿ ಇದೆ, ಐದು ಸಾರಿ, ಎರಡು ಸಾರಿ, ಏಳು ಸಾರಿ. ಒಟ್ಟು ಐದು ಸಾರಿ ಬ್ರೆಜಿಲ್ ಫಿಫಾ ವರ್ಲ್ಡ್ ಕಪ್ ಅನ್ನು ಗೆದ್ದಿದೆ. ನೋಡಿ, ಇಲ್ಲಿ ಏನಿದೆ ಆರ್ಟಿಕಲ್, ಬ್ರೆಜಿಲ್ ಅಮಾನತು ಫಿಫಾ ಎಚ್ಚರಿಕೆ ನೀಡಿದೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತ ಸ್ವಲ್ಪ ಮಾಹಿತಿ ನೋಡೋಣ. ಓಕೆ, ಇತ್ತೀಚೆಗೆ ನಮ್ಮ ಕುಸ್ತಿ ಫೆಡರೇಷನ್ ಅಮಾನತು ಕೇಂದ್ರ ಸರ್ಕಾರ ಅಮಾನತು ಮಾಡಲಾಗಿದೆ. ಹೀಗಾಗಿ ಇಲ್ಲಿ ಅದೇ ರೀತಿ ಬ್ರೆಜಿಲ್ಗೆ ಎಚ್ಚರಿಕೆ ಕೊಡಲಾಗಿದೆ. ನೋಡಿ, ಫಿಫಾ ಅಂದರೆ Federation International Football Association. Okay, ಸ್ಥಾಪನೆಯಾದ ವರ್ಷ ಮೇ ಇಪ್ಪತ್ತೊಂದು ಹತ್ತೊಂಬತ್ತು ನೂರ ನಾಲ್ಕು. ಸದಸ್ಯ ರಾಷ್ಟ್ರಗಳು ಏಳ್ನೂರ ಒಂದು. ಪ್ರಸ್ತುತ ಇದರ ಅಧ್ಯಕ್ಷರು ಗಿಯಾನಿ ಇನ್ಫ್ಯಾಂಟಿನೋ. ಓಕೆ, ಅದೇ ರೀತಿ ಫಿಫಾದ ಬಗ್ಗೆ ತಿಳ್ಕೊಂಡು ನಮ್ಮದು ಪುಟ್ ನಮ್ಮ ದೇಶದಲ್ಲಿ ಫುಟ್ಬಾಲ್ ಇದೆಯಲ್ವಾ, A I F F All India Football Federation ಸ್ಥಾಪನೆಯಾಗಿದ್ದು June ಇಪ್ಪತ್ತ್ಮೂರು ಹತ್ತೊಂಬತ್ತು ನೂರ ಐವತ್ತೇಳು. ಅಧ್ಯಕ್ಷರು ಕಲ್ಯಾಣ್ ಚೌಬೆ, ಉಪಾಧ್ಯಕ್ಷರು Nalpad Harris. Okay, Rio de Janeiro Janeiro ಅಧ್ಯಕ್ಷ ಆಯ್ಕೆ ಸಂದರ್ಭದಲ್ಲಿ ಬ್ರೆಜಿಲ್ ಫುಟ್ಬಾಲ್ ಸಂಸ್ಥೆ ಹಸ್ತಕ್ಷೇಪ ನಡೆಸಿದರೆ ತನ್ನ ರಾಷ್ಟ್ರೀಯ ತಂಡ ಮತ್ತು ಕ್ಲಬ್ಗಳನ್ನು ಅಂತಾರಾಷ್ಟ್ರೀಯ ಸ್ಪರ್ಧೆಗಳಿಂದ ಅಮಾನತುಗೊಳಿಸಲಾಗುವುದೆಂದು ವಿಶ್ವ ಫುಟ್ಬಾಲ್ ಫೆಡರೇಷನ್ ತಿಳಿಸಿದೆ. ಓಕೆ, ನೆಕ್ಸ್ಟ್, ಜಿ ಟ್ವೆಂಟಿ ದೇಶಗಳಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಮಹಿಳಾ ಕಾರ್ಮಿಕರನ್ನು ಹೊಂದಿರುವ ದೇಶ ಯಾವುದು? ಓಕೆ, ಇತ್ತೀಚೆಗೆ ಜಿ ಟ್ವೆಂಟಿ ಸಮಾವೇಶ ನಡೀತು, ಭಾರತದಲ್ಲಿ ನಡೀತು, ವಸುದೇವ ಕುಟುಂಬದ ಘೋಷವಾಕ್ಯ ಮೂಲಕ ನಡೀತು. ಓಕೆ, ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲ ಜಿ ಟ್ವೆಂಟಿ ಭಾರತದ ಆರ್ಥಿಕತೆ ವಿಭಿನ್ನ ನೋಟ ಅಂತಿದೆ. ಇದರಲ್ಲಿ ಈ ಪಾಯಿಂಟ್ಸ್ ಎಲ್ಲ ಕವರ್ ಆಗಿದೆ. ಓಕೆ, ಒಂದನೇ ಆಪ್ಷನ್ ಇದೆ ಅಮೇರಿಕಾ ಇದೆ, ಎರಡನೇದು ದಕ್ಷಿಣ ಆಫ್ರಿಕಾ, ಮೂರನೇದು ರಷ್ಯಾ, ನಾಲ್ಕನೇದು ಭಾರತ. ಇದಕ್ಕೆ ಸರಿಯಾದ ಆನ್ಸರ್ ಸ್ನೇಹಿತರೆ ಭಾರತ. ಅಂದರೆ ಜಿ ಟ್ವೆಂಟಿ ದೇಶಗಳಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದ ಮಹಿಳಾ ಕಾರ್ಮಿಕರು ಹೊಂದಿರುವ ದೇಶ ಯಾವುದಪ್ಪ ಅಂದರೆ ಭಾರತ. ನೋಡಿ, ಓವರ್ ಆರ್ಟಿಕಲ್ ರಘುರಾಮ್ ರಾಜನ್ ಇದ್ದಾರೆ, ಹೀಗಾಗಿ ಆರ್ಟಿಕಲ್ ತಗೊಂಡಿನಿ. ಇದು ಸ್ವಲ್ಪ ಮಾಜಿ ಆರ್ ಬಿ ಐ ಗವರ್ನರ್ ಇದ್ದರು, ಅವರೊಂದು ಬುಕ್ ಬರೆದಿದ್ದಾರೆ, ಹೀಗಾಗಿ ಅದು ನ್ಯೂಸ್ ಆಗ್ತಿದೆ. ನೋಡಿ, ಅದನ್ನು ನೆಕ್ಸ್ಟ್ ನೋಡೋಣ. ನಾನು ಮಾಡುವುದನ್ನು ಮಾಡುತ್ತೇನೆ ಪುಸ್ತಕವನ್ನು ಮಾಜಿ ಗವರ್ನರ್ ರಘುರಾಮ್ ರಾಜನ್ ಬರೆದಿದ್ದಾರೆ. ಓಕೆ ನೋಡಿ, I do what I do ಎಂಬುದು ಅರ್ಥಶಾಸ್ತ್ರಜ್ಞ ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕಿನ ಮಾಜಿ ಗವರ್ನರ್ ರಘುರಾಮ್ ರಾಜನ್ ಅವರು ಬರೆದ ಕಾಲ್ಪನಿಕವಲ್ಲದ ಪುಸ್ತಕವಾಗಿದ್ದು ಎರಡ್ ಸಾವಿರದ ಹದಿನೇಳರಲ್ಲಿ ಹಾರ್ಪರ್ ಕಾಲಿನ್ಸ್ ಇಂಡಿಯಾ ಪ್ರಕಟಿಸಿದೆ. ಈ ಪುಸ್ತಕವು ರಾಜನ್ ಅವರ ಭಾರತೀಯ ರಿಸರ್ವ್ ಬ್ಯಾಂಕ್ನ ಗವರ್ನರ್ ಆಗಿದ್ದ ಸಮಯದಲ್ಲಿ ಮಾಡಿದ ಭಾಷಣಗಳ ಸಂಗ್ರಹವಾಗಿದೆ ಮತ್ತು ಆ ಸಮಯದಲ್ಲಿ ಪ್ರಚ ಪ್ರಚಲಿತದಲ್ಲಿದ್ದ ಆರ್ಥಿಕ ಮತ್ತು ರಾಜಕೀಯ ಸಂದರ್ಭದ ಕುರಿತು ಅವರು ವ್ಯಾಖ್ಯಾನ ಬರೆದಿದ್ದಾರೆ. ಈ ಪುಸ್ತಕವನ್ನು ಸೆಪ್ಟೆಂಬರ್ ಐದು ಎರಡ್ ಸಾವಿರದ ಹದಿನೇಳರಂದು ಬಿಡುಗಡೆ ಮಾಡಲಾಯಿತು ಮತ್ತು ಅಮೆಜಾನ್ ಇಂಡಿಯಾ, ಫ್ಲಿಪ್ಕಾರ್ಟ್ ಉತ್ತಮ ಮಾರಾಟ ಪಟ್ಟಿಯಲ್ಲಿ ಅಗ್ರಸ್ಥಾನ ಪಡೆದಿದೆ. ಅಂದರೆ I do what I do ಲೇಖಕರು ಯಾರಪ್ಪ ಅಂದರೆ ರಿಸರ್ವ್ ಬ್ಯಾಂಕ್ನ ಮಾಜಿ ಗವರ್ನರ್ ಆದಂಥ ರಘುರಾಮ್ ರಾಜನ್. ಅದೇ ರೀತಿ ಇಲ್ಲೊಂದು ಬುಕ್ ಇದೆ, ಇದಕ್ಕೆ ಸಂಬಂಧಪಟ್ಟಂತ ಸ್ವಲ್ಪ ನೋಡೋಣ. ಅವರು ಮತ್ತೊಂದು ಬುಕ್ ಬರೆದಿದ್ದಾರೆ, ಅದು ಬರುವಂಥ ಎಕ್ಸಾಮ್ಗೆ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಓಕೆ ನೋಡಿ ನೋಡಿ ನೆಕ್ಸ್ಟ್ ಮೊದಲು ನೋಡಿ, breaking the mould reimagining Indian economic future ಈ ಪುಸ್ತಕವನ್ನು ಆರ್ ಬಿ ಐನ ಮಾಜಿ ಗವರ್ನರ್ ಆದ ರಘುರಾಮ್ ರಾಜನ್ ಮತ್ತು ರೋಹಿತ್ ಲಂಬಾ ಈ ಪುಸ್ತಕವನ್ನು ಬರೆದಿದ್ದಾರೆ. ಈ ಪುಸ್ತಕ ನಮಗೆ ಬರುವಂಥ ಎಕ್ಸಾಮಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಈ ಪುಸ್ತಕವು ಭಾರತ ಆರ್ಥಿಕತೆ ಬಗ್ಗೆ ವಿವರಿಸುತ್ತದೆ. ಜಿ ಟ್ವೆಂಟಿ ದೇಶಗಳಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದ ಮಹಿಳಾ ಕಾರ್ಮಿಕರನ್ನು ಹೊಂದಿರುವ ದೇಶ ಅದು ಭಾರತ. ಜಗತ್ತಿನ ಎರಡು ನೂರು ಅತ್ಯುನ್ನತ ವಿಶ್ವವಿದ್ಯಾಲಯಗಳ ಪಟ್ಟಿಯಲ್ಲಿ ಭಾರತದ ಯಾವುದೇ ವಿಶ್ವವಿದ್ಯಾಲಯಗಳು ಸ್ಥಾನ ಪಡೆದಿಲ್ಲ. ಆರ್ ಬಿ ಐನ ಪ್ರಥಮ governor Osborne Smith. R B ಐನ ಪ್ರಥಮ ಗವರ್ನರ್ ಭಾರತದ ಸರ್ ಸಿ ಡಿ ದೇಶ್ಮುಖ್. ಪ್ರಸ್ತುತ R B I governor Shaktikanta Das. Next, ಚಂದ್ರಯಾನದ ಯಶಸ್ಸು ಎರಡ್ ಸಾವಿರದ ಇಪ್ಪತ್ತ್ಮೂರು ವೆರಿ ಇಂಪಾರ್ಟೆಂಟ್ ಆಗ್ತದೆ ನಮಗೆ. ಓಕೆ ನೋಡಿ, ಜುಲೈ ಹದಿನಾಲ್ಕರಂದು ಚಂದ್ರಯಾನ ಮೂರನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಲಾಯಿತು. ರಾಕೆಟ್ ಬಳಸಿದ್ದು ಯಾವುದಪ್ಪ? ಎಲ್ ಎಂ ತ್ರೀ ಅಥವಾ M K launch vehicle mark three. Okay, G S L V geo synchronise satellite launch vehicle. ಇದನ್ನು already question K P S C ಮತ್ತು P S I P C question ಕೇಳಿದ್ದಾರೆ. ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಉಡಾವಣೆ ಮಾಡಲಾಯಿತು. ಲ್ಯಾಂಡಿಂಗ್ ಆದ ದಿನಾಂಕ ಅಂದರೆ ಆಗಸ್ಟ್ ಇಪ್ಪತ್ತ್ಮೂರು. ಇದನ್ನು ಶಿವಶಕ್ತಿ ಪಾಯಿಂಟ್ ಎಂದು ನಾಮಕರಣ ಮಾಡಲಾಗಿದೆ. ಚಂದ್ರನ ದಕ್ಷಿಣ ಧ್ರುವದ ಮೇಲೆ ನೆಲೆ ಊರಿದ ಮೊದಲ ದೇಶ, ದಕ್ಷಿಣ ಧ್ರುವದಲ್ಲಿ ನೆಲೆಯೂರಿದ ಮೊದಲ ದೇಶ ಯಾವುದಪ್ಪ ಅಂದರೆ ಭಾರತ, ದಕ್ಷಿಣ ಧ್ರುವದಲ್ಲಿ. ಬಟ್ ಲ್ಯಾಂಡರ್ ಹೆಸರು ಯಾವುದಪ್ಪ ಅಂದರೆ ವಿಕ್ರಮ್, ರೋವರ್ ಪ್ರಗ್ಯಾನ್. ಆಗಸ್ಟ್ ಇಪ್ಪತ್ತ್ಮೂರರ ರಾಷ್ಟ್ರೀಯ ಬಾಹ್ಯಾಕಾಶ ಬಾಹ್ಯಾಕಾಶ ದಿನವೆಂದು ಘೋಷಿಸಲಾಗಿದೆ. ಚಂದ್ರಯಾನ ಟೂ ಸಾಫ್ಟ್ ಲ್ಯಾಂಡಿಂಗ್ ಮಾಡಲು ವಿಫಲವಾದ ಸ್ಥಳವನ್ನು ತಿರಂಗಾ ಪಾಯಿಂಟ್ ಎಂದು ಕರೆಯಲಾಗಿದೆ. Okay okay thank you ಸ್ನೇಹಿತರೆ. ಇಲ್ಲಿವರೆಗೆ ಡಿಸೆಂಬರ್ ಇಪ್ಪತ್ತೈದು ಇಪ್ಪತ್ತಾರರ ಪ್ರಮುಖ ಪ್ರ ಪ್ರಜಾವಾಣಿ ಪತ್ರಿಕೆಯ ಮಹತ್ವವಾದ ಪ್ರಚಲಿತ ಘಟನೆಗಳನ್ನು ಸಮಗ್ರವಾಗಿ ವಿಶ್ಲೇಷಣೆ ಮಾಡಲಾಯಿತು ಸ್ನೇಹಿತರೆ. ಈ ಕ್ಲಾಸ್ ತಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಸ್ನೇಹಿತರೆ. ಅದೇ ರೀತಿ ನಮಗೆ ಸಬ್ ನಮಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ಕ್ಲಾಸನ್ನು ಮುಗಿತು ಮುಗಿಸ್ತೀನಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಆಲ್ the best. ನಮಸ್ಕಾರ ಸ್ನೇಹಿತರೆ.